ನಮಸ್ಕಾರ ಸ್ನೇಹಿತರೆ, ಧೃವಂತ್ ಬಿಗ್ ಬಾಸ್ ನಿಂದ ಹೊರಗೆ ಬಂದದ್ದೇ ತಡ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ವಿಡಿಯೋ ಭಾರಿ ವೈರಲ್ ಆಗ್ತಿದೆ. ಈ ವಿಡಿಯೋದಲ್ಲಿ ಬಿಗ್ ಬಾಸ್ ಕನ್ನಡ ಮೂಲಕ ಜನಪ್ರಿಯರಾಗಿದ್ದ ಧೃವಂತ್ ಹೆಸರು ಮತ್ತೆ ಟ್ರೆಂಡಿಂಗ್ ನಲ್ಲಿದೆ. ವೈರಲ್ ಆಗಿರುವ ಆ ಕ್ಲಿಪ್ನಲ್ಲಿ ಧೃವಂತ್ ಒಬ್ಬ ಮಹಿಳೆಯ ಮೇಲೆ ಕೂಗುತ್ತಿರುವುದು, ಜೊತೆಗೆ ಆಕೆಗೆ ಹಲ್ಲೆ ಮಾಡುತ್ತಿರುವುದು ಕಾಣ್ತಿದೆ. ಆ ಮಹಿಳೆ ಭಯಗೊಂಡು ಕೂಗುತ್ತಿರುವುದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಕೇಳಿಸ್ತಿದೆ. ಈ ವಿಡಿಯೋ ನೋಡಿದ ಹಲವರು ಇದು ತಪ್ಪು ವರ್ತನೆ, ಇದು ಮಹಿಳೆಯರ ಮೇಲಿನ ಅಸಹ್ಯ ವರ್ತನೆ ಎಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಕಾಮೆಂಟ್ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ಒಂದು ಮುಖ್ಯ ವಿಚಾರ ಇದೆ. ಈ ವಿಡಿಯೋ ಪೂರ್ಣ ಸತ್ಯನ ಅಥವಾ ಅರ್ಧ ಸತ್ಯ ಅಥವಾ ಎಡಿಟ್ ಮಾಡಲಾದ ಕ್ಲಿಪ್? ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಯಾವುದೇ ಅಧಿಕೃತ ಸ್ಪಷ್ಟನೆ ಬಂದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಒಂದು 10-15 ಸೆಕೆಂಡ್ನ ವಿಡಿಯೋ ಪೂರ್ಣ ಘಟನೆ ಅಂತ ವೈರಲ್ ಆಗೋದು ಸಾಮಾನ್ಯವಾಗಿದೆ. ಆದ್ರೆ ಅದರ ಹಿಂದೆ ಇರುವ ಹಿನ್ನೆಲೆ, ಸಂದರ್ಭ ಅಥವಾ ಸತ್ಯ ಏನು ಅನ್ನೋದನ್ನ ತಿಳಿಯದೆ ತೀರ್ಮಾನ ಮಾಡೋದು ಅಪಾಯಕಾರಿ. ಮತ್ತೊಂದು ಕಡೆ ಯಾವ ವ್ಯಕ್ತಿಯಾಗಿರ್ಲಿ, ಮಹಿಳೆಯ ಮೇಲೆ ಕೂಗುವುದು, ಬೆದರಿಸುವುದು ಅಥವಾ ಅಸಹಜವಾಗಿ ವರ್ತಿಸುವುದು, ಹಲ್ಲೆ ಮಾಡುವುದು ಒಪ್ಪಿಕೊಳ್ಳಲಾಗದ ವಿಷಯವೇ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎರಡು ಗುಂಪುಗಳಿವೆ. ಒಂದು ಗುಂಪು ಧೃವಂತ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಿದೆ. ಇನ್ನೊಂದು ಗುಂಪು ಮೊದಲು ಸಂಪೂರ್ಣ ಸತ್ಯ ಗೊತ್ತಾಗಲಿ ಅಂತ ಹೇಳ್ತಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈ ವಿಡಿಯೋ ನಿಜವಾದ ಘಟನೆನ ಅಥವಾ ತಪ್ಪಾಗಿ ಅರ್ಥ ಮಾಡಿಕೊಳ್ಳಲಾಗಿದೆಯಾ? ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನ ಶಾಂತವಾಗಿ ಜವಾಬ್ದಾರಿಯಿಂದ ಹಂಚಿಕೊಳ್ಳಿ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.